ಮಹಾನೆರೆಗೆ 50 ವರ್ಷ. ನಾವಿರುವಂತಹ ಸ್ಥಳ ದಕ್ಷಿಣ ಕಾಶಿ ಶ್ರೀ ಸಹಸ್ರಲಿಂಗೇಶ್ವರ ದೇವರ ಈ ಒಂದು ಸಾನ್ನಿಧ್ಯದಲ್ಲಿ uppinangady ಸ್ನಾನಘಟ್ಟದ ಈ ಒಂದು ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಸಂಗಮವಾಗುವಂಥ ಕ್ಷೇತ್ರ ನೇತ್ರಾವತಿ ಮತ್ತು ಕುಮಾರಧಾರ ಜೀವನದಿಗಳು ಸಂಗಮವಾಗುವಂತಹ ಇದೊಂದು ಸ್ಥಳ. ಬಹುಶಃ 1974ರಲ್ಲಿ ಏನು ಮಹಾನೆರೆ ಬಂದಿತ್ತು, ಅಲ್ಲಿ ಸಂಗಮವಾಗಿತ್ತು. ಬಹುಶಃ ಆ ಒಂದು ಇತಿಹಾಸ ಅಥವಾ ಚರಿತ್ರೆ ಮತ್ತೆ ಮರುಕಳಿಸ್ತದ ಎನ್ನುವಂತಹ ನಿಟ್ಟಿನಲ್ಲಿ ಈ ಬಾರಿಯ ಒಂದು ಮಳೆಯು ಕೂಡ ಜೋರಾಗಿ ಸುರಿತಾ ಇರುವಂಥದ್ದು, ಅದರೊಟ್ಟಿಗೆ ನೀರಿನ ಪ್ರಮಾಣವು ಕೂಡ ಅತ್ಯಂತ ಹೆಚ್ಚು ಬಂದಿರುವಂಥದ್ದು, ಅಪಾಯದ ಮಟ್ಟದವರೆಗೂ ಕೂಡ ಬರ್ತಾ ಇದೆ ಎನ್ನುವಂತಹ ಒಂದು ಸೂಚನೆಯನ್ನು ಕೊಡ್ತಾ ಇರುವಂಥದ್ದು. ಇವತ್ತು ಬೆಳಗಿನಿಂದ ನಾವು ನೋಡ್ತಾ ಇರಬಹುದು, ನೀರಿನ ಪ್ರಮಾಣದ ಇಲ್ಲಿ ಇದೆ 29.8 ಪ್ರಮಾಣದಲ್ಲಿ ಈಗ ಇದೆ, 29.8 ಮೀಟರ್ ಪ್ರಮಾಣದಲ್ಲಿ ಇದೆ. ಅಂದರೆ ಅಪಾಯದ ಮಟ್ಟ ಎನ್ನುವಂಥದ್ದು 31.5 ನಾವು ನೋಡ್ತಾ ಇದ್ದೇವೆ. ಅದು ಅಪಾಯದ ಮಟ್ಟ. ಅದು ಒಂದು ವೇಳೆ ಅಷ್ಟರ ಮಟ್ಟಕ್ಕೆ ಏರಿದರೆ ದೇವಳದ ಒಳಭಾಗದಲ್ಲಿ ಏನು ದೇವರ ಮುಂಭಾಗದಲ್ಲಿರುವಂತಹ ಧ್ವಜಸ್ತಂಭ ಏನಿದೆ, ಆ ಧ್ವಜಸ್ತಂಭದಲ್ಲಿ ಬಲಭಾಗದಿಂದ ಬರುವಂತಹ ಕುಮಾರಧಾರ ಮತ್ತು ಎಡಭಾಗದಿಂದ ಬರುವಂತಹ ನೇತ್ರಾವತಿ ನದಿಗಳು ಸಂಗಮವಾಗ್ತದೆ. ಅದು ಪವಿತ್ರ ಸಂಗಮ ಅಂತ. ಈ ಪ್ರದೇಶ ಯಾವತ್ತೂ ಕೂಡ ಸಂಗಮವೇ ಇದು. ಇಲ್ಲಿ ನೇತ್ರಾವತಿ ಮತ್ತು ಕುಮಾರಧಾರ ಎರಡೂ ಕೂಡ ಸಂಗಮವಾಗ್ತದೆ. ಆದರೆ ಈ ಮಳೆಗಾಲದಲ್ಲಿ ಎರಡೂ ನದಿಗಳು ದೇವರ ಮುಂಭಾಗದಲ್ಲಿ ಧ್ವಜಸ್ತಂಭದ ಬಳಿ ಸಂಗಮವಾದಾಗ ಅದು ಪವಿತ್ರ ಸಂಗಮ ಅಂತ ಕರೆಸಿಕೊಳ್ಳುವಂಥದ್ದು. ಇಂತಹ ಘಟನೆಗಳು ಸಾಕಷ್ಟು ಬಾರಿ ನಡೆದಿವೆ. ಈ ಹಿಂದೆ ನಡೆದಿರುವಂಥದ್ದು 2019ನೇ ಇಸವಿಯಲ್ಲಿ, 2018ರಲ್ಲಿ ನಡೆದಿತ್ತು, 2 ಬಾರಿ ನಡೆದಿತ್ತು. ಬಹುಶಃ 2018ರಲ್ಲಿ ನಡೆದಿರುವಂತಹ ಸಂಗಮ ಆಗಿರುವಂಥದ್ದು ಬಹುಶಃ ಇತಿಹಾಸದ ಪ್ರಕಾರವಾಗಿ ಒಂದು ವರ್ಷದಲ್ಲಿ 2 ಬಾರಿ ನಡೆದಿರುವಂತಹ ಒಂದು ಘಟನೆ ಇರುವಂಥದ್ದು 2018ರಲ್ಲಿ. 2019ರಲ್ಲಿ ಒಂದು ಬಾರಿ ಸಂಗಮವಾಗಿತ್ತು. ಅದರ ನಂತರ ಕಳೆದ 4-5 ವರ್ಷಗಳಿಂದ ಸಂಗಮ ಆಗಲಿಲ್ಲ. ಮತ್ತೆ 2024ರಲ್ಲಿ ಆ ಒಂದು 1974ರ ಅಂದರೆ ಕಳೆದ 50 ವರ್ಷಗಳ ಹಿಂದೆ ಏನು ಒಂದು ಮಹಾನೆರೆ ಬಂದಿತ್ತು ಈ ಪ್ರದೇಶದಲ್ಲಿ, ಮತ್ತೆ ಮರುಕಳಿಸ್ತದ ಎನ್ನುವಂತಹ ಒಂದು ಕುತೂಹಲ ಆಗಿರ್ಬೋದು, ಆತಂಕ ಕೂಡ ಜನರಲ್ಲಿ ಈ ಭಾಗದಲ್ಲಿ ಇದೆ ಎನ್ನುವಂಥದ್ದು. ಈ ಪ್ರದೇಶದಲ್ಲಿ ಒಂದು ವೇಳೆ ಸಂಗಮವಾದರೆ, ದೇವರ ಮುಂಭಾಗದಲ್ಲಿ ಪವಿತ್ರ ನದಿಗಳು ಸಂಗಮವಾದರೆ ಅನೇಕ ಮಂದಿ ಇಲ್ಲಿಗೆ ಈಗಾಗಲೇ ಇವತ್ತು ಬೆಳಗಿನಿಂದ ಸಾಕಷ್ಟು ನಾವು ಜನರ ಸಂಖ್ಯೆಯಲ್ಲಿ ಇಲ್ಲಿ ನೋಡಿದ್ದೇವೆ. ಪವಿತ್ರ ಸಂಗಮ ಆಗ್ತದಾ ಎನ್ನುವಂತಹ ಒಂದು ಕುತೂಹಲದಿಂದ ಜನರು ಕೂಡ ಇಲ್ಲಿಗೆ ಒಂದು ಬಂದಿರುವಂಥದ್ದು ಅನೇಕ ಮಂದಿ. ಅದರ ಜೊತೆಗೆ ಒಂದು ವೇಳೆ ಸಂಗಮ ಆದರೆ ಸಾಕಷ್ಟು ಮಂದಿ ಇಲ್ಲಿ ಬಂದು ದೇವರ ಒಂದು ಪವಿತ್ರ ಸಂಗಮದ ಈ ಒಂದು ಸ್ನಾನವನ್ನು ಕೂಡ ಮಾಡುವುದರ ಮುಖಾಂತರವಾಗಿ, ಪವಿತ್ರ ಸ್ನಾನವನ್ನು ಮಾಡುವುದರ ಮುಖಾಂತರವಾಗಿ ದೇವರ ಒಂದು ಕೃಪೆ ಕೂಡ ಪಾತ್ರರಾಗ್ತಾರೆ ಎನ್ನುವಂಥದ್ದು ಸಾಕಷ್ಟು ನಮಗೆ ಗೊತ್ತಿರುವಂಥದ್ದು. ಈ ಬಾರಿಯೂ ಕೂಡ ಅಂಥದ್ದು ಮರುಕಳಿಸಬಹುದಾ? ಅದರ ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, 1974ರಲ್ಲಿ ಏನು ಮಹಾನೆರೆ ಬಂದಿತ್ತು, ಅದು ಜುಲೈ 26 ಶುಕ್ರವಾರದ ದಿವಸ ಆಗಿತ್ತು. ಬಹುಶಃ ಈ ಬಾರಿಯೂ ಕೂಡ ಜುಲೈ 26 ಶುಕ್ರವಾರದ ದಿವಸವೇ ಆಗಿದೆ. ಹಾಗಾಗಿ 50 ವರ್ಷಗಳ ನಂತರ ಏನು ಈ ಒಂದು ಚರಿತ್ರೆ ಮತ್ತೆ ಮರುಕಳಿಸಬಹುದಾ ಎನ್ನುವಂತಹ ಒಂದು ಅದರ ಬಗ್ಗೆ ಒಂದು ದೇವರ ಒಂದು ಕೃಪೆಯು ಕೂಡ ಇರಬಹುದಾ ಎನ್ನುವುದರ ಬಗ್ಗೆ ಸ್ಥಳೀಯರು ಕೂಡ ಇಲ್ಲಿ ಮಾತಾಡಿಕೊಳ್ತಾ ಇದ್ದಾರೆ. ಇನ್ನು ಉಪ್ಪಿನಂಗಡಿಯ ಜೀವನದಿಗಳಾದಂತಹ ನೇತ್ರಾವತಿ ಮತ್ತು ಕುಮಾರಧಾರ ಮೈದುಂಬಿ ಹರಿದಂತಹ ವೇಳೆಯಲ್ಲಿ ಅನೇಕ ಕಡೆ ತಗ್ಗು ಪ್ರದೇಶಗಳಲ್ಲಿ ಜಲಾವೃತವಾಗುವಂತಹ ಅನೇಕ ಕೃಷಿ ಭೂಮಿಗಳಾಗಿರ್ಬೋದು, ತೋಟಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಜಲಾವೃತವಾಗುವಂತಹ ಒಂದು ಸಂದರ್ಭ ಕೂಡ ಆಗುವಂಥದ್ದು. ಬನ್ನಿ ಈಗ ಆರಂಭದಲ್ಲಿ ಅಂದ್ರೆ ನೇತ್ರಾವತಿ ನದಿ ಉಕ್ಕಿ ಹರಿದಾಗ ಆರಂಭದಲ್ಲಿ ಒಂದು ಮನೆಯ ಭಾಗದಲ್ಲಿ ಅವರ ಕೃಷಿ ತೋಟ ಮತ್ತು ಮನೆಯು ಕೂಡ ಅಲ್ಲಿಗೆ ನೀರು ಆವರಿಸುವಂತ ಒಂದು ಪ್ರದೇಶಕ್ಕೆ ನಾವು ಬಂದಿದ್ದೇವೆ. ಇದು ಉಪ್ಪಿನಂಗಡಿಯ ಐತ ಮುಗೇರ ಎನ್ನುವಂತಹ ಅವರ ಮನೆಯ ಎದುರು ಭಾಗದಲ್ಲಿ ಕಾಣ್ತಾ ಇರುವಂತಹ ಒಂದು ದೃಶ್ಯ. ಅವರ ಮನೆಯ ಮುಂಭಾಗದಲ್ಲಿರುವಂತಹ ಅವರ ಕೃಷಿ ಜಮೀನೇನಿದೆ, ತೋಟಗಳೇನಿದೆ, ಅಡಿಕೆ ತೋಟಗಳಿದೆ, ಅದು ಸಂಪೂರ್ಣವಾಗಿ ಜಲಾವೃತವಾಗಿರುವಂತಹ ಒಂದು ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಇದು ನೇತ್ರಾವತಿ ಮತ್ತು ಕುಮಾರಧಾರ ಏನು ಸಂಗಮವಾಗುವಂತಹ ಒಂದು ಮಟ್ಟಕ್ಕೆ ಬರುವಂತಹ ವೇಳೆಯಲ್ಲಿ ಈ ಭಾಗದಲ್ಲಿ ಇದು ತಗ್ಗು ಪ್ರದೇಶವಾಗಿರುವುದರಿಂದ ಇಲ್ಲಿ ಸಾಕಷ್ಟು ನೀರು ಮೇಲ್ಭಾಗಕ್ಕೆ ಬಂದು, ಆದರೆ ಒಂದಂತೂ ವಿಷಯ ಬಹಳ ಶಾಂತ ರೀತಿಯಲ್ಲಿ ಇಲ್ಲಿ ನೇತ್ರಾವತಿ ಹರಿಯುತ್ತಾಳೆ. ಯಾವುದೇ ರೀತಿಯಾದಂತಹ ಕೊರೆತಗಳಾಗಿರ್ಬೋದು, ಜರಿತವಾಗಿರ್ಬೋದು, ಇಂಥ ಯಾವುದೇ ಹಾನಿಗಳು ಇಲ್ಲಿ ಸಂಭವಿಸುವುದಿಲ್ಲ. ಬದಲಾಗಿ ಕೃಷಿ ಭೂಮಿಗಳು ಒಂದಷ್ಟು ಜಲಾವೃತಗೊಂಡು ಶಾಂತವಾಗಿ ನೀರು ಹರಿಯುವಂಥ ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದು ಅವರ ಮನೆ. ಬಹುಶಃ ಇವತ್ತು ಈ ಜಲಾವೃತವಾಗಿರುವಂಥ ಈ ಪ್ರದೇಶದಲ್ಲಿರುವಂಥ ಅವರ ಮನೆಯ ಈ ಒಂದು ಪರಿಸ್ಥಿತಿಯ ಸಂದರ್ಭದಲ್ಲಿ ಬಹುಶಃ ಇಲಾಖೆಗಳು ಕ್ರಮ ಕೈಗೊಂಡಂತಹ ಪರಿಣಾಮದಿಂದ ಪ್ರತಿ ಬಾರಿಯೂ ಕೂಡ ಇಂಥ ಈ ರೀತಿ ಮಳೆ ಬಂದಾಗ, ನೀರು ಬಂದಾಗ ಈ ಮನೆಯವರು ಅವರ ಸಂಬಂಧಿಕರ ಮನೆಗೆ ಇಲ್ಲಿಂದ ಹೋಗ್ತಾರೆ, ಶಿಫ್ಟ್ ಆಗ್ತಾರೆ ಎನ್ನುವಂಥ ಒಂದು ಮಾಹಿತಿ ಲಭ್ಯವಾಗಿದೆ. ಹಾಗಾಗಿ ಇವತ್ತು ಕೂಡ ಈ ಮನೆಯಲ್ಲಿ ಯಾರೂ ಇಲ್ಲ, ಅವರ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ. ಇದು ಐತ ಮುಗೇರರವರ ಮನೆ, ಉಪ್ಪಿನಂಗಡಿಯ ಐತ ಮುಗೇರರವರ ಮನೆ ಇದು. ಈ ಮನೆಯ ಅವರ ಕೃಷಿ ಭೂಮಿ ಮತ್ತು ಮನೆ ಆರಂಭದಲ್ಲಿ ನೇತ್ರಾವತಿ ಮೈದುಂಬಿ ಹರಿದಾಗ ಮೊತ್ತ ಮೊದಲ ಬಾರಿಗೆ ಜಲಾವೃತವಾಗಿ ಇದು ಮುಳುಗಡೆ ಆಗುವಂಥದ್ದು ಇದು. ಹಾಗಾಗಿ ಇವತ್ತು ಕೂಡ ಆ ದೃಶ್ಯವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಆ ಮನೆಯವರು ಕೂಡ ಪಾಪ ಅವರ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ. ಇದು ಇಂತಹ ಸಂದರ್ಭ ಬಂದಾಗ ಪ್ರತಿ ಬಾರಿಯೂ ಕೂಡ ಇವರು ಇಲ್ಲಿಂದ ವಲಸೆ ಹೋಗಬೇಕಾಗ್ತದೆ, ಸಂಬಂಧಿಕರ ಮನೆಗೆ ಹೋಗಬೇಕಾಗ್ತದೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿಯೂ ಕೂಡ ಇಲ್ಲಿ ಅವರ ಮನೆಯ ಬಾಗಿಲಿಗೆ ಕಂದಾಯ ನಿರೀಕ್ಷಕರು ಉಪ್ಪಿನಂಗಡಿ ಹೋಬಳಿ ಇವರು ತಿಳುವಳಿಕೆ ಪತ್ರವನ್ನು ಅಂಟಿಸಿದ್ದಾರೆ. ಅದರಲ್ಲಿ ಏನು ಬರೆದಿದೆ ಅಂದ್ರೆ, ಪ್ರಾಕೃತಿಕ ವಿಕೋಪದ ಬಗ್ಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ಬಗ್ಗೆ ಅಂತ.
ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದ uppinangady ಹೋಬಳಿಯ ಇಲ್ಲಿ ಮಠ ಎಂಬಲ್ಲಿರುವಂತಹ ಈ ಪ್ರದೇಶವು ಪ್ರಾಕೃತಿಕ ವಿಕೋಪದಡಿ ಪದೇ ಪದೇ ಹಾನಿಗೊಳಗಾಗುವ ಸಂಭವವಿದ್ದು ಸೂಕ್ಷ್ಮ ಪ್ರದೇಶವೆಂದು ಗುರುತಿಸಲಾಗಿದೆ. ಆದುದರಿಂದ ತಾವು ಅಗತ್ಯವಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ಬಗ್ಗೆ ತಿಳಿಸಿದೆ ಹಾಗೂ ಈ ಬಗ್ಗೆ ಸಮಸ್ಯೆಗಳಿದ್ದಲ್ಲಿ ಸ್ಥಳೀಯ ಆಡಳಿತವನ್ನು ಸಂಪರ್ಕಿಸಲು ತಿಳಿಸಲಾಗಿದೆ ಅಂತ ಇಲ್ಲಿ ಒಂದು ತಿಳುವಳಿಕೆ ಪತ್ರವನ್ನು ಬರೆದಿದ್ದಾರೆ, ಅಂಟಿಸಿಟ್ಟಿದ್ದಾರೆ ಕಂದಾಯ ನಿರೀಕ್ಷಕರು uppinangady ಹೋಬಳಿಯವರು. ಹಾಗಾಗಿ ಈ ಮನೆಯವರು ಕೂಡ ಅವರ ಸಂಬಂಧಿಕರ ಮನೆಗೆ ಇಲ್ಲಿಂದ ತೆರಳಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ನಮಗೆ ಲಭ್ಯವಾಗಿದೆ. Uppinangady ಭಾಗದ ಇನ್ನೊಂದು ತಗ್ಗು ಪ್ರದೇಶಕ್ಕೆ ನಾವೀಗ ಬಂದಿರುವಂಥದ್ದು ನೇತ್ರಾವತಿ ನದಿಯ ಈ ಒಂದು ಭಾಗದಲ್ಲಿರುವಂಥದ್ದು. ನೆಲ್ಯಾಡಿಗೆ ಹೋಗುವಂತಹ ದಾರಿಯಲ್ಲಿ ಹೆದ್ದಾರಿಯ, ರಾಷ್ಟ್ರೀಯ ಹೆದ್ದಾರಿಯ ಸಮೀಪದಲ್ಲಿ, ಅಂದ್ರೆ ಉಪ್ಪಿನಂಗಡಿಯ ಇದು ಪಂಜಳ ಎನ್ನುವಂತಹ ಪ್ರದೇಶ ಇದು. ಇಲ್ಲಿಗೆ ಹೆಸರು ಪಂಜಳ ಎನ್ನುವಂಥದ್ದು. ಈ ಭಾಗದಲ್ಲಿ ಒಂದು ಪೆಟ್ರೋಲ್ ಪಂಪ್ ಕೂಡ ಇದೆ. ಅದರ ಜೊತೆಗೆ ಒಂದಷ್ಟು ಇಲ್ಲಿ ಹೋಟೆಲ್ ಅಂಗಡಿ ಮುಂಗಟ್ಟುಗಳು ಕೂಡ ಇರುವಂಥದ್ದು. ಈ ಭಾಗದಲ್ಲಿ ನೋಡೋದಾದ್ರೆ ನೇತ್ರಾವತಿ ನದಿ ಇಲ್ಲಿ ಉಕ್ಕಿ ಹರಿತಾ ಇರುವಂಥದ್ದು ನಾವು ದೃಶ್ಯವನ್ನು ನೋಡ್ತಾ ಇದ್ದೇವೆ. ಈ ಭಾಗದಲ್ಲಿ ನೇತ್ರಾವತಿ ಮೈದುಂಬಿ ಹರಿದಾಗ, ಕುಮಾರಧಾರ ಮತ್ತು ನೇತ್ರಾವತಿ ಏನು ಪ್ರವಾಹದ ಮಟ್ಟ ಸಾಕಷ್ಟು ಮಟ್ಟಕ್ಕೆ ಏರಿದಾಗ, ರಾಷ್ಟ್ರೀಯ ಹೆದ್ದಾರಿ ಏನು ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇದೆ, ಈ ಹೆದ್ದಾರಿ ಆರಂಭದಲ್ಲಿ ಮುಳುಗಡೆ ಆಗುವಂಥದ್ದು. ನೀರು ಮೇಲ್ಭಾಗಕ್ಕೆ ಬಂದಾಗ ಆರಂಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುಳುಗಡೆ ಆಗುವಂತಹ ಜಾಗ ಇದು. ಇದು ಉಪ್ಪಿನಂಗಡಿಯ ಪಂಜಳ ಎನ್ನುವಂಥ ಪ್ರದೇಶ. ಇನ್ನೇನು ಒಂದು 4-5 ಫೀಟ್, 4-5 ಅಡಿಗಳ ಒಂದು ತಗ್ಗಿನಲ್ಲಿ ನೀರಿದೆ. ಒಂದಷ್ಟು 4-5 ಇನ್ನೂ ಕೂಡ ಜೋರು ಮಳೆ ಬಂದರೆ 4-5 ಅಡಿಗಳಷ್ಟು ನೀರು ಮೇಲಕ್ಕೆ ಬಂದರೆ ಈ ಹೆದ್ದಾರಿಗೆ ತಲುಪುವಷ್ಟು ನೀರು ಬರ್ತದೆ ಎನ್ನುವಂಥದ್ದು ಇಲ್ಲಿಯ ಸ್ಥಳೀಯರು ಹೇಳುವಂಥ ಒಂದು ಮಾಹಿತಿ ಕೂಡ. ಹೆದ್ದಾರಿಯ ಈ ಭಾಗದಲ್ಲಿ ಅಂದರೆ ನದಿಯ ಭಾಗದಲ್ಲಿ ಇರುವಂಥ ಒಂದು ಹೋಟೆಲ್ ಕೂಡ ಇದು, ಸಣ್ಣ ಹೋಟೆಲ್. ಇಲ್ಲಿ ಕೂಡ ಇದನ್ನು ಇವತ್ತು ಮುಚ್ಚಿ ಹೋಗಿದ್ದಾರೆ. ಹೋಟೆಲ್ನ ವ್ಯವಹಾರ ಯಾವುದು ಕೂಡ ಇವತ್ತು ನಡೆಸ್ತಾ ಇಲ್ಲ ಎನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ಅಂದ್ರೆ ನಿನ್ನೆ ಕೂಡ, ಕಳೆದ ರಾತ್ರಿಯೂ ಕೂಡ ಒಂದಷ್ಟು ನೀರಿನ ಪ್ರಮಾಣ ಇಲ್ಲಿ ಹೆಚ್ಚುವರಿಯಾಗಿ ಬಂದಿತ್ತು ಎನ್ನುವಂಥದ್ದು ಇಲ್ಲಿಯ ಸ್ಥಳೀಯರು ಹೇಳಿದಂತಹ ಮಾಹಿತಿ ಕೂಡ. ಸಾಕಷ್ಟು ನೀರು ಮೇಲ್ಭಾಗಕ್ಕೆ ಬಂದ್ರೆ ನೇತ್ರಾವತಿ ಈ ಭಾಗದಿಂದ, ಅಂದ್ರೆ ಘಟ್ಟ ಪ್ರದೇಶದಲ್ಲಿ ಒಂದಷ್ಟು ಮಳೆ ಹೆಚ್ಚಾದ್ರೆ ಇನ್ನಷ್ಟು ನೇತ್ರಾವತಿಯಲ್ಲಿ ನೀರಿನ ಹರಿವು ಹೆಚ್ಚಾಗ್ತದೆ. ಆ ಮೂಲಕವಾಗಿ ನೀರಿನ ಪ್ರಮಾಣ ಇಲ್ಲಿ ಏರುತ್ತಾ ಏರುತ್ತಾ ಹೋದಂತೆ ರಾಷ್ಟ್ರೀಯ ಹೆದ್ದಾರಿ ಭಾಗಕ್ಕೂ ಕೂಡ ತಲುಪ್ತದೆ ಎನ್ನುವಂಥದ್ದು ಇಲ್ಲಿಯ ಸ್ಥಳೀಯರು ಕೊಟ್ಟಿರುವಂತಹ ಮಾಹಿತಿ ನಮಗೆ. ಇನ್ನು uppinangady ಭಾಗದಲ್ಲಿ ನೇತ್ರಾವತಿ ಮಾತ್ರ ಅಲ್ಲದೆ ಕುಮಾರಧಾರ ನದಿ ಹರಿಯುವಂತಹ ಒಂದು ಭಾಗದಲ್ಲಿಯೂ ಕೂಡ ತಗ್ಗು ಪ್ರದೇಶಗಳಲ್ಲಿ ನೆರೆ ನೀರು ಬರುವಂಥದ್ದು ಸಹಜವಾಗುವಂಥದ್ದು. ಪ್ರತಿ ಬಾರಿಯೂ ಕೂಡ ನೆರೆ ನೀರು ಬಂದಾಗ ಅನೇಕ ಕಡೆ ಕೃಷಿ ಭೂಮಿಗಳು ಮುಳುಗಡೆ ಆಗ್ತದೆ ಎನ್ನುವಂಥದ್ದು. ಬಹುಶಃ ನಮ್ಮ ಜೊತೆಗೆ ಇಲ್ಲೊಬ್ಬರು ಕೃಷಿಕರಿದ್ದಾರೆ, ಅದರ ರೀತಿ ವಕೀಲರು ಕೂಡ ಹೌದು, ರಾಘವೇಂದ್ರ ಸರ್ ಅವರು. ಅವರ ಒಂದು ಕೃಷಿ ಭೂಮಿ ಅಡಿಕೆ ತೋಟವು ಕೂಡ ಮುಳುಗಡೆ ಆಗಿದೆ. ಆದ್ರೆ ಯಾವುದೇ ಅವರ ಆತಂಕದಲ್ಲಿಲ್ಲ, ಯಾಕಂದ್ರೆ ಅದು ಸಹಜವಾಗಿ ಮುಳುಗಡೆ ಆಗುವಂಥದ್ದು ಪ್ರತಿ ವರ್ಷ ಅಂತ ಅವರೇ ಹೇಳ್ತಾರೆ. ಸರ್ ನಮಸ್ತೆ, ಎಷ್ಟು ದಿವಸದಿಂದ ಇದು ಮುಳುಗಡೆ ಆಗಿದೆ?
ಇದು 4 ದಿವಸದಿಂದ ನೆರೆ ನಿಂತಿದೆ ಈಗ.
4 ದಿವಸ.
ಹೌದು, ಇನ್ನೊಂದು 2-3 ದಿವಸ ನಿಂತರೆ ನಮ್ಮ ತೋಟಕ್ಕೆಲ್ಲ ಹಾನಿ ಆಗ್ತದೆ. ಮತ್ತು ಈ ನೆರೆ ನಿಂತ ತಕ್ಷಣ ಟೆಂಪರೇಚರ್ ತುಂಬ ಕಡಿಮೆ ಆದ ಕಾರಣ ಕೋಲ್ಡ್ ಆಗಿ ಕೊಳೆ ರೋಗ ಬರುವಂಥ ಸಾಧ್ಯತೆಗಳಿರ್ತದೆ. ಹಾಗೆ ಮತ್ತೆ ಅಡಿಕೆ ಮರಗಳು ಸಾಯಲಿಕ್ಕೆ ಪ್ರಾರಂಭ ಆಗ್ತದೆ. ಈ ರೀತಿ ಈಗ
ಅಂದ್ರೆ ಈ ಬಾರಿ ಇದು ಹೆಚ್ಚು ಬಂದಿದೆಯಾ ಅಲ್ಲ ಪ್ರತಿ ವರ್ಷ ಕೂಡ ಬರ್ತದೆ?
ಪ್ರತಿ ವರ್ಷ ಬರ್ತದೆ, ಆದರೆ ಹೆಚ್ಚು ನಿಂತದ್ದು ಸಹ ಕೆಲವು ಬಾರಿ ತುಂಬ ವರ್ಷಗಳು ದಿನಗಳು ನಿಂತದ್ದು ಸಹ ಇದೆ. ಹಾಗೆ ಕಳೆದ ವರ್ಷ ಸಹ 4-5 ದಿನ ಇತ್ತು. ಅದರ ಮೊದಲಿನ ವರ್ಷ 10-15 ದಿವಸ ಮಳೆ ನೀರು ನಿಂತದ್ದು ಸಹ ಇತ್ತು. ಹಾಗೆ ಹಾಗೆ ಕೆಲವು ಹಾಗೆ ಮಳೆ ನಿಂತ ನೀರಾಗ ನಮ್ಮ ಕೆಲವು ತೋಟ, ಕೆಲವು ಅಡಿಕೆ ಮರಗಳು ಸಾಯ್ತದೆ, ದೊಡ್ಡ ಮರಗಳು ಸಹ ಸಾಯುವಂಥ ಸಂಭವ ಇರ್ತದೆ.
ಅದು ಯಾವ ಕಾರಣದಿಂದಾಗಿ ಈಗ ಒಂದಷ್ಟು ನದಿಯಲ್ಲಿ ಹೂಳೆತ್ತುವಂತಹ ಇದು ಎಲ್ಲ ಆಗದೆಯಾ ಅಥವಾ ಈ ಕಡೆ ಯಾವ ಕಾರಣದಿಂದಾಗಿ?
ಸಾಧಾರಣ ಈ ಕುಮಾರಧಾರ ನದಿಯಲ್ಲಿ ಹೊಯ್ಗೆ ತೆಗೆಯದೆ ಕೆಲವು ವರ್ಷಗಳು ಒಂದು 10-15 ವರ್ಷ ಆಗಿರ್ಬೋದು. ನಿಮಗೆ ಹೊಯ್ಗೆ ಬೀಳ್ತಿದ್ದ ಜಾಗದಲ್ಲೆಲ್ಲ ಈಗ ಮರಳು ದಿಬ್ಬಗಳು ಹೋಗಿ ಮಣ್ಣಿನ ದಿಬ್ಬಗಳಾಗಿದೆ, ಅದರ ಮೇಲೆ ಗಿಡಗಳು ಬೆಳೆದಿದೆ, ಮರಗಳು ಆಗಿದೆ. ಇದೆಂತ ಹೇಳಿದರೆ ನದಿಯ ಪಾತ್ರವನ್ನು ಮೇಲೆ ತರ್ತಾ ಉಂಟು. ನದಿಯ ಪಾತ್ರ ಹೊಯ್ಗೆ ತೆಗೆಯದೆ ಇರುವುದರಿಂದಾಗಿ ನದಿಯ ಪಾತ್ರ ಮೇಲೆ ಬರ್ತಾ ಇರುವ ಕಾರಣ ನದಿಯಲ್ಲಿ ಹರಿಯುವ ನೀರಿನ ಮಟ್ಟ ತನ್ನಿಂತಾನೇ ಮೇಲೆ ಬರ್ತದೆ. ಆಗ ಇಲ್ಲಿ ಹೆಚ್ಚುವರಿ ನೀರಿದ್ದದ್ದು ತಗ್ಗು ಪ್ರದೇಶಕ್ಕೆ ಬರ್ತದೆ. ಹೌದು.
ಇದಕ್ಕೆ ಹೇಗೆ ಪರಿಹಾರ ಕಂಡುಕೊಳ್ಬಹುದು ಅಂತ ಅನ್ನೋದು?
ಒಂದು ಮರಳು ಗಣಿಗಾರಿಕೆಗೆ ಸರಳ ನಿಯಮಗಳನ್ನು ಸರ್ಕಾರ ತರಬೇಕು ಮತ್ತು ಹೊಯ್ಗೆಯನ್ನು ಮರಳನ್ನು ತೆಗೆಯುವಂಥದ್ದು ಮತ್ತು ನದಿಯಲ್ಲಿರುವ ದಿಬ್ಬಗಳನ್ನು ತೆರವುಗೊಳಿಸಬೇಕು. ಆಗ ಸಾಧಾರಣ ಈಗ ಇರುವ ನೀರಿನ ಮಟ್ಟ ಸಾಧಾರಣ ಒಂದು 1.5 ಮೀಟರ್ 2 ಮೀಟರ್ನಷ್ಟು ತಗ್ಗುವಂಥ ಸಂಭವ ಇರ್ತದೆ. 2 ಮೀಟರ್ ನೀರು ತಗ್ಗಿತ್ತು ಅಂತಾದರೆ ಈ ತೋಟದಲ್ಲಿ ನೀರೇ ಇರುವುದಿಲ್ಲ, ಅಷ್ಟು ಕಡಿಮೆ ನದಿಯಲ್ಲಿ ನೀರು ಹರಿತದೆ. ಹೌದು.
ಈ ಸರ್, ಈಗ ಭಾಗದಲ್ಲಿ ಈಗ ತೋಟ ಮಾತ್ರವಾ ಅಥವಾ ಮನೆ ಏನಾದ್ರೂ ಮುಳುಗಡೆ ಆಗುವಂತ ಸಂಭವ ಇರ್ತದೆ?
ಇಲ್ಲಿ ಮನೆಗಳು ಯಾವುದು ಇಲ್ಲ. ಉಪ್ಪಿನಂಗಡಿ ದೇವಸ್ಥಾನದ ಬಳಿ ಸಂಗಮ ಆದರೆ ಅದರ ನಂತರದ ಪೊಸಿಷನ್ನಿಗೆ ಮನೆಗಳು ಮುಳುಗುವಂಥ ಸಾಧ್ಯತೆಗಳು ಇರ್ತದೆ. ಅದರ ಮೊದಲು ಯಾವುದೇ ಮನೆಗಳು ಮುಳುಗುವಂಥ ಸಾಧ್ಯತೆಗಳಿಲ್ಲ.
ಬತ್ತಿರು.
30.5 ಬಂತ? 30 ಯಾವಾಗ 30ಗೆ ಬಂತು? ಅಲ್ಲಿ ತನಕ ನಾವು.
30 ದಾಟಿದ್ರೇನೆ, 31 ಅಲ್ಲ, 30 ದಾಟಿದ್ರೆ ನಿಮಗೆ ಸಮಸ್ಯೆ. ಇಲ್ಲ, 30 ಆದರೆ ಫ್ಲಡ್ಡಿಂಗ್ ಎಲ್ಲೆಲ್ಲಿ ಆಗ್ತದೆ? ಇಲ್ಲ, ಈಗ ಈ ಮನೆಗೆ 30.5, 31 ಬಂದ್ರೆ ಎಷ್ಟು ಕಡೆ?
ತಿರ್ತು ಬರಚ್ಚಿ.
ವರ್ಕೌಟ್ ಮಾಡಿದ್ರಾ?
ಮತ್ತೆ ನಮ್ಮ ಕಾಳಜಿ ಕೇಂದ್ರ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ ಸರ್. ಮತ್ತೆ ಅವ್ರ ಮನೆಗೆ ಹೋಗಿ ಪ್ರತಿ ವರ್ಷ ಏನು ಫ್ಲಡ್ ಆಗ್ತಾ ಇತ್ತಲ್ಲ, ಅವ್ರ ಮನೆಗೆ ಹೋಗಿ ನಾವು ತಿಳುವಳಿಕೆ ಪತ್ರ ಕೂಡ ಕೊಟ್ಟಿದ್ದೀವಿ. ಅವ್ರ ಮನೆ ಕೂಡ ಹಂಚಿಸಿ ಅವ್ರಿಗೆ ಕೇಳಿದ್ದೀವಿ. ಅಂತ ಸಂದರ್ಭ ಕೆಲವೊಮ್ಮೆ ಬರಲ್ಲ.
ಯಾಕೆ ಬರಲ್ಲ ಅಂತ?
ಹಾಗಾಗಿ ಅವ್ರಿಗೆ ತಿಳುವಳಿಕೆ ಪತ್ರ ನಾವು ಒಂದು 15 ದಿನದ ಹಿಂದಿನ ಕೊಟ್ಟಿದ್ವಿ, ಮೊನ್ನೆ ಕೂಡ ಒಂದು ಇನ್ಫಾರ್ಮ್ ಮಾಡಿದ್ವಿ.
ಜೊತೆಗೆ ಹೋಗ್ಬೇಕು ಮೂರು ಜನ. ಇಲ್ಲ, ಈಗ ಇವತ್ತು ಒಂದು 30 ಮೀಟರ್ ತನಕ ಅದರದ್ದು ಹರಿವಿತ್ತು. ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಟೀಮ್ಸ್ ಎಲ್ಲ ಆಕ್ಟಿವೇಟ್ ಮಾಡಿಸ್ಕೊಂಡು ಇಟ್ಟಿದ್ದೇವೆ. ಈ 31 ಹೋದರೆ it's danger mark ಅಂತ, ಇಲ್ಲಿ ಏನು ಮುಳುಗಡೆ ಆಗ್ತದೆ ಅವ್ರನ್ನ ಸ್ಥಳಾಂತರ ಮಾಡಲಿಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೇವೆ. ಈಗ ಇಳಿದಿದೆ. ಅದ್ರದ್ದು ಟೀಮ್ is alert. ಇಲ್ಲೇ ಸ್ಟೇಷನ್ ಮಾಡಿದ್ದೇವೆ. ಹೋಮ್ ಗಾರ್ಡ್ಸ್ ಇದ್ದಾರೆ, ಪೊಲೀಸು, ಗ್ರಾಮ ಪಂಚಾಯತು ಮತ್ತು ರೆವೆನ್ಯೂ ಇಲಾಖೆ ಮೂರು ಸೇರಿರುವಂಥ ತಂಡ, ಪ್ಲಸ್ ಈವನ್ temple ಕಮಿಟಿ ವತಿಯಿಂದನೂ ರಿಸೋರ್ಸಸ್ಸು ಮತ್ತು ಟೀಮು ರೆಡಿಯಾಗಿದ್ದಾರೆ. ಏನಾದರೂ ಫ್ಲೋ ಜಾಸ್ತಿ ಆದರೆ ಸ್ಥಳಾಂತರ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ. ಆ್ಯಂಡ್ ಜನರಲ್ಲೂ ಮನವರಿಕೆ ಮಾಡಿಕೊಳ್ಳುವಂಥದ್ದು, ಈಗ ಏನಾದರೂ ಸಂಜೆ ಹೊತ್ತಲ್ಲಿ ಜಾಸ್ತಿ ಬರುವಂಥ ಸಾಧ್ಯತೆ ಇದ್ದರೆ ಸ್ಥಳಾಂತರಕ್ಕೆ ಅವರು ಕೂಡ ಸಹಕರಿಸಬೇಕಂತ ಕೇಳ್ಕೊಳ್ತೇವೆ.
ಸರ್, ಇದೇ ಬಾರಿ ಪರಿಸರದಲ್ಲಿ ಒಂದಷ್ಟು ಕೃಷಿ ಭೂಮಿಗಳಿಗೆ ನೀರು ನೆರೆ ಬಂದಾಗ ಹೆಚ್ಚು ಈಗಾಗಲೇ ಮುಳುಗಡೆ ಆಗಿದೆ. ಅದರ ಬಗ್ಗೆ ಏನಾದರೂ?
ಇಲ್ಲ, ಇದು ಉಪ್ಪಿನಂಗಡಿಯಲ್ಲಿ ಸಂಗಮ ಇರುವಂಥ ಸ್ಥಳದಲ್ಲಿ ನೀರಿನ ಹರಿವು ಹೆಚ್ಚಾಗುವಾಗ ಪ್ರತಿ ಮಾನ್ಸೂನಲ್ಲೂ ಒಂದಷ್ಟು ಮುಳುಗಡೆ ಅನ್ನುವಂಥದ್ದು ಪ್ರತಿ ವರ್ಷವೂ ಆಗ್ತಾ ಇರುವಂಥದ್ದು. ಅದಕ್ಕೆ ಕೃಷಿಯಲ್ಲಿ ಆಗಿರುವಂಥ ಇದಕ್ಕೆ ನಮ್ಮ ಇದು ಕ್ರಮೇಣ ಏನು ನಮ್ಮಲ್ಲಿ ಪರಿಹಾರ ಇದೆ, ಅದರ ವ್ಯವಸ್ಥೆಯನ್ನು ಮಾಡ್ತೇವೆ. ಈಗ ನಾವು ಫೋಕಸ್ ಮಾಡುವಂಥದ್ದು also for safety of life and property.
ಇನ್ನೊಂದು, ಈ ಉಪ್ಪಿನಂಗಡಿ ಭಾಗದಲ್ಲಿ ಏನು ಸಂಗಮವಾಗುವಂತಹ ಪ್ರದೇಶ ಏನಿದೆ, ಇಲ್ಲಿ ಒಂದಷ್ಟು ಅಪಾಯದ ಮಟ್ಟ ಮೀರಿದಾಗ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ, ರಕ್ಷಣಾತ್ಮಕವಾದಂತಹ ಕಾರ್ಯಗಳನ್ನು ಕೈಗೊಳ್ಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿ ಗೃಹ ರಕ್ಷಕ ದಳದ ಪ್ರವಾಹ ರಕ್ಷಣಾ ತಂಡದ ಒಂದು 8 ಮಂದಿ ಇಲ್ಲಿ ಸಿಬ್ಬಂದಿಗಳು ನಿಯೋಜನೆಯಲ್ಲಿದ್ದಾರೆ. ಸಾಕಷ್ಟು ಇದರ ಮುಂಜಾಗ್ರತಾ ಕ್ರಮವನ್ನು ಕೂಡ ವಹಿಸಿದ್ದಾರೆ. ಅವರ ಹತ್ರ ಮಾತಾಡೋಣ. ಸರ್ ನಮಸ್ತೆ, ದಿನೇಶ್ ಬಿ ಅಂತವರು ಅದರ ಘಟಕಾಧಿಕಾರಿ ಇದ್ದಾರೆ, ಪ್ರಭಾರ ಘಟಕಾಧಿಕಾರಿ ಅಲ್ಲ ಸರ್? ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಈ ಬಾರಿ ಹೇಗಿದೆ ಈಗ ನೀರಿನ ಪ್ರಮಾಣ?
ನೀರಿನ ಮಟ್ಟ ನಿನ್ನೆ
7-8 ಮೆಟ್ಲಿತ್ತು, ಈಗ ಇವತ್ತು 3 ಮೆಟ್ಲಿಗೆ ಬಂದಿದೆ. 29.9ರವರೆಗೆ ಮೀಟರ್ ಮತ್ತೆ ಬಂದಿದೆ. ಅಪಾಯದ ಮಟ್ಟ ತಲುಪಲಿಲ್ಲ, ಇನ್ನೊಂದು 2 ಮೀಟರ್ ಬರಬೇಕಾಗ್ತದೆ ಅಪಾಯದ ಮಟ್ಟ ಬರಬೇಕಾದ್ರೆ.
ಈಗ ಕಂಟಿನ್ಯೂಸ್ ಆಗಿ ಏರ್ತಾ ಇದೆಯಾ ಅಥವಾ ಮತ್ತೆ ಇಳಿಕೆ ಆಗ್ತಾ ಇದೆ?
ನಿನ್ನೆ ರಾತ್ರಿ ಒಮ್ಮೆ 4 ಮೆಟ್ಲಿಗೆ ಬಂದಿತ್ತು, ಆನಂತರ ವಾಪಸ್ 8 ಮೆಟ್ಲಿಗೆ ಇಳಿದಿತ್ತು ಬೆಳಿಗ್ಗೆ. ವಾಪಸ್ 8 ಗಂಟೆಯಿಂದ ಬೆಳಿಗ್ಗೆಯಿಂದ ಏರಿಕೆ ಕಂಡು ಇದೀಗ 4 ಗಂಟೆ ನಂತರ ಸ್ವಲ್ಪ 1 ಮೆಟ್ಲು ಡೌನ್ ಆಗಿದೆ ಅಷ್ಟೇ. ದೊಡ್ಡ ಪ್ರಮಾಣದಲ್ಲಿ ಇಳಿಕೆ ಕಾಣಲಿಲ್ಲ, ಆದರೂ ಹಂತ ಹಂತವಾಗಿ ನಿಧಾನಗತಿಯಲ್ಲಿ ಇಳಿಕೆ ಕಾಣ್ತಿದೆ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿರುವ ಮೀಟರಲ್ಲಿ.
ಸರ್, ತಾವು ಈಗ ಪ್ರವಾಹ ರಕ್ಷಣಾ ತಂಡ ಅಂತ ಇದೆ, ತಮಗೂ ಏನು ಇಲ್ಲಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ತೀರಿ?
ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳ ಆದೇಶದಂತೆ ಇಲ್ಲಿ ಉಪ್ಪಿನಂಗಡಿ ನೆರೆ ಪೀಡಿತ ಪ್ರದೇಶವಾದ ಕಾರಣ ಇಲ್ಲಿ ಗೃಹರಕ್ಷಕ ದಳದ ಒಂದು 8 ಜನರ ಪ್ರವಾಹ ರಕ್ಷಣಾ ತಂಡವನ್ನು ರಚಿಸಲಾಗಿದೆ. ಈ ತಂಡ ಉಪ್ಪಿನಂಗಡಿ ಉಪ ತಹಸೀಲ್ದಾರ್ ಚಿನ್ನಪ್ಪ ಗೌಡರು ಮತ್ತು ಕಂದಾಯ ನಿರೀಕ್ಷಕರಾದಂತಹ ಚಂದ್ರನಾಯ್ಕ ಅವರ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸುತ್ತದೆ. ನಮಗೆ ಇಲ್ಲಿ ಪ್ರತಿದಿನ ಜನಗಳು ಸ್ನಾನಘಟ್ಟಕ್ಕೆ ಇಳಿಯುವಾಗ ಮುನ್ನೆಚ್ಚರಿಕೆಯಾಗಿ ದೋಣಿ ಹಾಗೂ ರಸ್ತೆಗಳಲ್ಲಿ ಮರಗಳು ಉರುಳಿ ಬಿದ್ದರೆ ಅದನ್ನು ತೆರವು ಮಾಡುವಂತಹ ಕಾರ್ಯವನ್ನು ಜಿಲ್ಲಾಧಿಕಾರಿಗಳು ನಮಗೆ ಹಾಗೂ ಕಂದಾಯ ಇಲಾಖೆ ನಮ್ಮ ಹೋಮ್ ಗಾರ್ಡ್ ಆಫೀಸಿಂದ ಕೂಡ ನಮಗೆ ಒಂದು ಅಧಿಕೃತವಾಗಿ ಆದೇಶವನ್ನು ಮಾಡಿರ್ತಾರೆ. ಅದರ ಪ್ರಕಾರ ನಾವಿಲ್ಲಿ ಕೆಲಸ ಮಾಡ್ತಿರ್ತೇವೆ. ಮತ್ತೆ ಜೋರಾಗಿ ನೆರೆ ಬಂದ್ರೆ ಹಿರ್ತಡ್ಕ, ಕೂಟೇಲು ಈ ಕಡೆ ನಾವು ಪ್ರತಿ 2019ರಲ್ಲಿ ಕೂಡ ಈ ರಬ್ಬರ್ ದೋಣಿಯನ್ನು ತಗೊಂಡೋಗಿ ಜನಗಳನ್ನು ಅಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರಿಸುವಂತ ಒಂದು ರಕ್ಷಣಾ ಕಾರ್ಯವನ್ನು ಮಾಡ್ತಿದ್ದೇವೆ.
ಈಗ ಇಲ್ಲಿ ಉಪ್ಪಿನಂಗಡಿ ಈ ಒಂದು ದೇವಳದ ಸಮೀಪದಲ್ಲಿ ಸಂಗಮ ಆಗುವಂತ ಕ್ಷೇತ್ರ ಅಂದ್ರೆ ಈಗ ಇವತ್ತು ಬೆಳಗಿನಿಂದ ಒಂದಷ್ಟು ಬೇರೆ ಬೇರೆ ಇದರಲ್ಲಿ ಸಂದೇಶಗಳು ರವಾನೆ ಆಗಿತ್ತು, ಸಂಗಮ ಆಗ್ತದೆ ಅನ್ನುವಂಥದ್ದು. ಸಾಕಷ್ಟು ಜನರು ಕೂಡ ಇಲ್ಲಿ ನೆರೆಯುತ್ತಾ ಇದ್ರು. ಸೊ ಅಂತ ಸಂದರ್ಭದಲ್ಲಿ ಅವರನ್ನು ಹೇಗೆ ನಿರ್ವಹಣೆ ಮಾಡ್ತೀರಿ ಅಂತ?
ಇಲ್ಲ, ಅದು ವಾಟ್ಸಪ್ ಅಲ್ಲೆಲ್ಲ ಹೋಗ್ತದೆ, ಸಂಗಮ ಆಗ್ತದೆ ಹಾಗೆ ಹೇಗೆ ಅಂತ. ಆದ್ರೆ ನಮ್ಮ ಇವತ್ತು 8 ಜನರು ಕೂಡ ನಿನ್ನೆಯಿಂದಲೇ ಕೂಡ ಹಗಲುವರೆಗೆ ಸಂಜೆವರೆಗೆ ಇದ್ರು, ರಾತ್ರಿ ಇಬ್ಬರನ್ನು ಕೂಡ ನೇಮಿಸ್ತೇವೆ.
ರಾತ್ರಿ ಕೂಡ
ಒಟ್ಟು ರಾತ್ರಿ ಕೂಡ ಇರ್ತೇವೆ, ನೀರು ಹೆಚ್ಚಳವಾದಾಗ ಇರ್ತಾರೆ. ಒಟ್ಟು 8 ಜನರನ್ನು 3 ಶಿಫ್ಟ್ನಲ್ಲಿ ನಾವಿಲ್ಲಿ ನೇಮಕ ಮಾಡ್ತೇವೆ. ಅಂದ್ರೆ 24 ಗಂಟೆ ಕೂಡ ಇಲ್ಲಿ ಯಾರಾದರೂ ಒಂದು 2 ಗೃಹ ರಕ್ಷಕರಾದರೂ 2 2 3 3 ಜನರನ್ನು ನಾವು ನೇಮಿಸ್ತೇವೆ ಹಂತ ಹಂತವಾಗಿ, ರೊಟೇಷನ್ ಟೈಪ್.
ಜನರು ಈ ಕಡೆಗೆ ಬರದ ಹಾಗೆ ನೀವು ನಿಯಂತ್ರಣವನ್ನು ಮಾಡಿಕೊಳ್ತೀರಿ.
ಜನರನ್ನು ಇಲ್ಲಿ ಕಂದಾಯ ಇಲಾಖೆ ಮತ್ತು ದೇವಾಲಯದ ವತಿಯಿಂದ ಹಗ್ಗಗಳನ್ನು ಕಟ್ಟಲಾಗ್ತದೆ. ನಾವು ಕೂಡ ಅಲ್ಲಿ ಪಾಯಿಂಟ್ಗಳನ್ನು ನೇಮಕ ಮಾಡಿ ಗೃಹ ರಕ್ಷಕರನ್ನು ನಿಯೋಜಿಸ್ತೇವೆ. ಆದರೆ ಈಗ ಮಳೆ ಜೋರಿರುವ ಕಾರಣ ಎಲ್ಲರನ್ನು ಕೂಡ 8 ಜನ ಕೂಡ ಇಲ್ಲೇ ನಾವು ಕರ್ತವ್ಯ ನಿರ್ವಹಿಸ್ತೇವೆ. ಅಂದ್ರೆ ಏನಾದರೂ ತುರ್ತು ಕರೆ ಬಂದಾಗ ಒಬ್ರಿಬ್ರು ಹೋಗ್ಲಿಕ್ಕೆ ಆಗುದಿಲ್ಲ, ಎಲ್ಲರೂ ಒಂದು ದೋಣಿ ಎತ್ತಬೇಕಾದ್ರೂ ಕೂಡ 4-5 ಜನ ಬೇಕಾಗ್ತದೆ. ಆದ ಕಾರಣ ಎಲ್ಲ ಒಟ್ಟಿಗೆ ಒಂದು ಗುಂಪಿನಲ್ಲಿ ತಂಡದ ಟೈಪ್ ನಾವು ಕೆಲಸ ಮಾಡ್ತಿದ್ದೇವೆ.
ಎಷ್ಟು ವರ್ಷಗಳಿಂದ ಇಲ್ಲಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ?
ಇಲ್ಲಿ ಒಂದು ಕಳೆದ ಒಂದು 7-8 ವರ್ಷದಿಂದ ಇಲ್ಲೇ ಒಂದು 3-4 ತಿಂಗಳು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಆದೇಶದಂತೆ ಪ್ರವಾಹ ರಕ್ಷಣಾ ತಂಡವನ್ನು ಕರ್ತವ್ಯ ನಿರ್ವಹಿಸಿದ್ದೆ.
ಹೌದು. ನಿಮ್ಮ ಅನುಭವದ ಪ್ರಕಾರ 7-8 ವರ್ಷಗಳಲ್ಲಿ ಈ ಒಂದು ಪ್ರವಾಹ ಮಟ್ಟ ಇಲ್ಲಿ ಹೇಗಿದೆ ಅಂತ?
ಪ್ರವಾಹ ಮಟ್ಟ 2018 ಮತ್ತು 19ರಲ್ಲಿ ಸ್ವಲ್ಪ ಪ್ರವಾಹ ಬಂದಿತ್ತು. ಆನಂತರ ಕಳೆದ 4 ವರ್ಷದಲ್ಲಿ ಬರಲಿಲ್ಲ. ಇನ್ನು ಈ ಸಲದ್ದು ಗೊತ್ತಿಲ್ಲ ಏನಾಗುದು ಅಂತ. ಹೌದು.
ನಮ್ಮ ಸುದ್ದಿ ತಂಡ ಇವತ್ತು uppinangady ಪ್ರದೇಶದ ಈ ಒಂದಷ್ಟು ಪರಿಸರದಲ್ಲಿ ನಾವು ಸುತ್ತಾಡಿದ್ದೇವೆ. ಎಲ್ಲೆಲ್ಲ ನೆರೆ ಬಂದಾಗ ತಗ್ಗು ಪ್ರದೇಶಗಳಲ್ಲಿ ಯಾವ ರೀತಿಯಾದಂತಹ ಹಾನಿಗಳಾಗ್ತದೆ, ಕೃಷಿ ಭೂಮಿಗಳು ಯಾವ ರೀತಿಯಾಗಿ ಹಾನಿ ಆಗ್ತದೆ ಅನ್ನೋದರ ಬಗ್ಗೆ, ಅದರ ಜೊತೆಗೆ ಇಲ್ಲಿಗೆ ಬಂದಂತಹ ಅಧಿಕಾರಿಗಳು ಕೂಡ, ಸಹಾಯಕ ಆಯುಕ್ತರು ಕೂಡ ಆಗಿರ್ಬೋದು ಅಥವಾ ಜಿಲ್ಲಾಧಿಕಾರಿಗಳು ಕೂಡ ಆಗಿರ್ಬೋದು, ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳುವಂತ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅನ್ನೋದರ ಬಗ್ಗೆ ಕೂಡ ನಮ್ಮ ಜೊತೆಗೆ ಮಾತಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ಪ್ರವಾಹ ರಕ್ಷಣಾ ತಂಡ ಕೂಡ ನಿರಂತರವಾಗಿ ದಿನದ 24 ಗಂಟೆಯೂ ಕೂಡ ರಕ್ಷಣಾ ಒಂದು ಕಾರ್ಯಾಚರಣೆಯಲ್ಲಿ ಕೂಡ ತೊಡಗಿಕೊಂಡಿರುವಂಥದ್ದು. ಅಂದ್ರೆ ಮುಖ್ಯವಾಗಿ ಇಲ್ಲಿ ಬೇಕಾಗಿರುವಂಥದ್ದು ಸಾರ್ವಜನಿಕರು ಅತ್ಯಂತ ಎಚ್ಚರಿಕೆ ವಹಿಸಿಕೊಳ್ಬೇಕಾಗಿರುವಂಥದ್ದು. ಅಂದ್ರೆ ಏನು ನೆರೆ ಬರ್ತದೆ, ತೋಟಗಳಿಗೆ ನೀರು ನುಗ್ತದೆ, ಅಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ನೀರಿಗೆ ಇಳಿಯುವಂಥದ್ದಾಗಿರ್ಬೋದು ಅಥವಾ ಮೋಜು ಮಸ್ತಿನಾಟವಂತ ನಡೆಸುವಂತಹ ಯಾವುದೇ ಒಂದು ಕೂಡ ದುಸ್ಸಾಹಸಕ್ಕೆ ಸಾರ್ವಜನಿಕರು ಕೈಯ ಮುಂದಾಗಬಾರದು. ಆ ಮೂಲಕವಾಗಿ ಜನರೇ ಒಂದಷ್ಟು ಎಚ್ಚರ ವಹಿಸಿಕೊಂಡ್ರೆ ಯಾವುದೇ ರೀತಿಯಾದಂತಹ ಅಪಾಯಗಳು ಅಥವಾ ಅನಾಹುತಗಳು ಸಂಭವಿಸುವಂತಹ ಸಾಧ್ಯತೆ ಕೂಡ ಸಾಕಷ್ಟು ಕಡಿಮೆ ಇರುವಂಥದ್ದು. ಅದರ ಜೊತೆಗೆ ನಾವು ಗಮನಿಸೋದಾದ್ರೆ ಒಂದಷ್ಟು ಇಲ್ಲಿ ಜನರು ನೆರೆದಾಗಲೂ ಕೂಡ ನಾವು ನೋಡಬಹುದು, ಒಂದಷ್ಟು ಈ ಭಾಗದ ಅಂದ್ರೆ ಇಲ್ಲಿಯ ಜನರಿಗೆ ಇದು ಆತಂಕ ಆಗ್ತದೆ, ಎಲ್ಲೋ ನಮ್ಮ ಮನೆ ಮುಳುಗಡೆ ಆಗ್ತದ, ಎಲ್ಲೋ ನಮ್ಮ ಕೃಷಿ ಭೂಮಿಗಳು ಮುಳುಗಡೆ ಆಗ್ತದೆ ಅನ್ನೋದ್ರ. ಆದ್ರೆ ಒಂದಷ್ಟು ಹೊರಭಾಗದ ಜನರಿಗೆ ಇಲ್ಲಿ ಬಂದು ನೆರೆ ನೀರು ಹೆಚ್ಚಾದಾಗ ಅಥವಾ ಪ್ರವಾಹದ ಈ ಒಂದು ಮಟ್ಟವನ್ನು ನೋಡಿದಾಗ ಸೆಲ್ಫಿ ತೆಗೆದುಕೊಳ್ಳುವಂಥದ್ದು ಅಥವಾ ಮೋಜು ಪಡ್ಕೊಳ್ಳುವಂಥದ್ದು, ಅಂದ್ರೆ ಒಂದು ರೀತಿಯ ಮನೋರಂಜನಾತ್ಮಕವಾಗಿ ಕೂಡ ತೆಗೆದುಕೊಳ್ಳುವವರಿದ್ದಾರೆ. ಆದ್ರೆ ಸಾಕಷ್ಟು ಇಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಜನರು, ಸಾರ್ವಜನಿಕರು ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕಾಗ್ತದೆ. ಯಾವುದೇ ರೀತಿಯಾದಂತಹ ನೀರಿನಲ್ಲಿ ಆಟವಾಡುವಂತಹ ಅಥವಾ ಯಾವುದೇ ಒಂದು ರೀತಿಯ ದುಸ್ಸಾಹಸಕ್ಕೆ ಕೈ ಹಾಕಬಾರದು ಎನ್ನುವಂಥದ್ದು ಇಲ್ಲಿ ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರು ಕೂಡ ಹೇಳುವಂತಹ ಮಾತಾಗಿರುವುದು. ಇದು uppinangady ಭಾಗದ ಇವತ್ತಿನ ಒಂದು ಸನ್ನಿವೇಶವನ್ನು, ಚಿತ್ರಣವನ್ನು ಕೊಟ್ಟಿರುವಂಥದ್ದು. ದೀಪಕ್ ಉಬಾರ್, ಅಶ್ವಥ್ ಶೆಟ್ಟಿ, ಕಾರ್ತಿಕ್ ಕರ್ಕೇರ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.